ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಕಿಚ್ಚುಗುಂಟ್ಲಹಳ್ಳಿ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಆಯೋಜಿಸಲಾಗಿತ್ತು. ಹಿರಿಯ ಕೃಷಿ ವಿಜ್ಞಾನಿಗಳಾದ ಡಾಕ್ಟರ್ ದಾಸ್, ಡಾಕ್ಟರ್ ಮಂಜುನಾಥ್ ಮತ್ತು ರೈತರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ರೈತರಿಗೆ ಕೃಷಿ ಸಂಬಂಧಿತ ಚಟುವಟಿಕೆಗಳು ಹಾಗೂ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಯಿತು.
ತೆಗಿಯೋದಕ್ಕೆ ಮತ್ತೆ ಸಾಲ ಟೊಮೊಟೊ ಮಧ್ಯದಲ್ಲಿ ಟೊಮೊಟೊ ಎಲ್ಲ ಎಲ್ಲ ಬೆಳೆಗಳಲ್ಲೂ ಮಾಡ್ಕೋಬಹುದು. ಹೇಗೇನೆ ಹೋಗ್ತೀವಿ ನೀರು ಬಿಡೋದಕ್ಕೋ ಏನಕ್ಕೋ ಕರೆಂಟ್ ಲೈನ್ ಬಿದ್ದೋಗಿರುತ್ತೆ, ತುಳಿದು ಬಿಡ್ತೀವಿ. ಅದೊಂದು.
ಅದ ಅದರಿಂದ ಇವತ್ತು
ರೈತ ಗಂಗಾಧರ್, ವಿಜ್ಞಾನಿಗಳು ಮತ್ತು ಅಧಿಕಾರಿಗಳು ಕೃಷಿಗೆ ಸಂಬಂಧಿಸಿದ ಮಾಹಿತಿ ನೀಡಿದರು. ಇದೇ ವೇಳೆ ಕೃಷಿ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಸೂಚಿಸಿದರು ಎಂದರು.
ತಿಳಿಸಿದರು. ಕೃಷಿಗೆ ಬೇಕಾದಂಥ ಸಲಕರಣೆಗಳು ಯಾವ್ಯಾವ ಸಬ್ಸಿಡಿಯಲ್ಲಿ ಯಾವ್ಯಾವ ರೀತಿ ಸಿಗುತ್ತೆ ಅವೆಲ್ಲ ಸೂಕ್ಷ್ಮವಾಗಿ ಹೇಳಿದ್ದಾರೆ. ರೈತರಿಗೆ ಏನೇನು ಬೇಕೋ ಅದೆಲ್ಲ ಅನುಕೂಲಗಳನ್ನು ತಿಳಿಸ್ಕೊಟ್ಟಿದ್ದಾರೆ ಸರ್ ಅವರು.
ಮತ್ತೊಬ್ಬ ರೈತ ಮಂಜು, ಮುಂಗಾರು ಆರಂಭವಾಗಿರುವುದರಿಂದ ಯಾವ ಬೆಳೆಯನ್ನು ಹೇಗೆ ಬೆಳೆಯಬೇಕು ಮತ್ತು ಬೆಳೆಗಳಿಗೆ ಯಾವ ರಸಗೊಬ್ಬರಗಳನ್ನು ಹಾಕಬೇಕೆಂಬ ಬಗ್ಗೆ ಮಾಹಿತಿ ದೊರೆತಿದೆ ಎಂದರು.
ಯೂಸ್ ಮಾಡಿ ಹಾಕಿದ್ದೀವಿ ಗೊಬ್ಬರ. ಗೊಬ್ಬರ ಹಾಕಿದ್ರೆ ಯಾವ ಥರ ತಳಿ ಯಾವ ಥರ ಚೆನ್ನಾಗಿ ಬರ್ತವೆ ಅಂತ ಹೇಳ್ತವ್ರೆ. ಒಳ್ಳೆಯ ಒಂದು ವಿಷಯ ಬಂದು ಇವತ್ತು ಒಳ್ಳೆ ಮಾರ್ಗದವಾಗಿ ಒಳ್ಳೆ ವಿಷಯವನ್ನು ಹೇಳ್ತಾ ಇದ್ದಾರೆ.
ಮತ್ತೋರ್ವ ರೈತ ಸುನೀಲ್, ಕೃಷಿ ಸಮೀಕ್ಷೆ ಮಾಡಿಸುವುದರಿಂದ ರೈತರಿಗೆ ಅನುಕೂಲವಾಗಲಿದೆ, ಬೆಳೆ ನಷ್ಟವಾದರೆ ಬೆಳೆ ವಿಮೆ ನೆರವಿಗೆ ಬರಲಿದೆ.
ಅನುಕೂಲ ಒಂದು ವರ್ಷಕ್ಕೆ ಎರಡು ಸಾರಿ ನಾವು
ಈ ಕುರಿತು ಅಭಿಯಾನದಲ್ಲಿ ಉಪಯುಕ್ತ ಮಾಹಿತಿ ನೀಡಲಾಯಿತು ಎಂದರು.
ನಾವು ಏನು ಬೆಳೆ ಮಾಡಿದ್ದೀವಿ ಅದಕ್ಕೆ ಮಾಡಿದ್ರೆ ಅದೇನಾದರೂ ಹೆಚ್ಚು ಕಮ್ಮಿ ಆದಾಗ ಅದರಿಂದ ನಮಗೆ ಅನ ಅನನುಕೂಲ ಆದಾಗ ಸರ್ಕಾರ ಬಂದು ಅದಕ್ಕೆ ಬೆಳೆ ವಿಮೆ ಮಾಡ್ಬೋದು. ಅದು ಏನು ನಿಮ್ಮ ಬೆಳೆ ಹಾಕಿದೆಯಾ ಅಂತ ನಾವು ಮಾಡಿದ್ದು ಅಲ್ಲಿ ಪ್ರೋಸೆಸ್ ಆಗುತ್ತೆ. ಇವಾಗೆಲ್ಲ ಆನ್ಲೈನ್ ಸಿಸ್ಟಮ್ ಆಗೋದ್ರಿಂದ ನಾವು ಯಾರು ಹೇಳಿದ್ರು ಕೇಳಲ್ಲ, ನಾವು ಏನು ಮಾಡಿರ್ತೀವೋ ಅದನ್ನೇ ಫೈನಲ್ ಆಗುತ್ತೆ.
ವಿಜ್ಞಾನಿ ಡಾಕ್ಟರ್ ದಾಸ್, ಹೈನೋದ್ಯಮದಲ್ಲಿ ಹಸುಗಳ ಆಯ್ಕೆ ಮತ್ತು ಗುಣಮಟ್ಟದ ಹಾಲು ಉತ್ಪಾದನೆಯ ಬಗ್ಗೆ ರೈತರಿಗೆ ಮಾಹಿತಿ ನೀಡಲಾಯಿತು.
Occurrence of disease is very minimum, or there won't be any disease like foot and mouth disease or mastitis along with other diseases, et cetera.
ಹಸುಗಳಿಗೆ ರೋಗ ಬಾರದಂತೆ ನೋಡಿಕೊಳ್ಳುವುದರಿಂದ ಹಾಲು ಉತ್ಪಾದನೆ ಹೆಚ್ಚಾಗಲಿದೆ ಎಂಬುದನ್ನು ಮನದಟ್ಟು ಮಾಡಲಾಯಿತು ಎಂದು ತಿಳಿಸಿದರು.
So our message is that for uh, profitable dairy farming, we, we can keep a combination of crossbred along with indigenous animal for its sustainable production with clean milk production approach.
Doctor Manjunath, ಕೃಷಿಯಲ್ಲಿ ತಾಂತ್ರಿಕತೆಯನ್ನು ಅಳವಡಿಸಿಕೊಂಡು ರೋಗ ಕೀಟಬಾಧೆಯನ್ನು ಹತೋಟಿಗೆ ತರುವುದರಿಂದ ಉತ್ಪಾದನಾ ವೆಚ್ಚವನ್ನು ಕಡಿಮೆ ಮಾಡಬಹುದು ಎಂದು ರೈತರಿಗೆ ಸೂಚಿಸಲಾಯಿತು ಎಂದರು.
ಹೈನುಗಾರಿಕೆ, ರೇಷ್ಮೆ ಇಲಾಖೆ ಹಾಗೂ ಪಶುಸಂಗೋಪನೆ ಅಧಿಕಾರಿಗಳು ಹಾಗೂ ವಿಜ್ಞಾನಿಗಳೊಂದಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ರೈತರಿಗೆ ಸಿಗ್ತಕ್ಕಂಥ ತಾಂತ್ರಿಕ ಮಾಹಿತಿಗಳು, ಆ ತಾಂತ್ರಿಕ ಮಾಹಿತಿಗಳನ್ನು ಅಳವಡಿಸಿಕೊಂಡು ಅವರು ಯಾವ ರೀತಿ ತಮ್ಮ ಬೆಳೆಯಲ್ಲಿ ಬರ್ತಕ್ಕಂಥ ರೋಗ ಮತ್ತು ಕೀಟಗಳನ್ನು ಹತೋಟಿ ಮಾಡಿ ಹಾಗೂ ಉತ್ಪಾದನಾ ವೆಚ್ಚವನ್ನು ಕಡಿಮೆ ಮಾಡಿಕೊಂಡು ಅಧಿಕ ಲಾಭ ಪಡಿಬೋದು ಅಂತೇಳಿ ತಿಳಿಸ್ಕೊಟ್ವಿ. ವಿಜ್ಞಾನಿಗಳು ಸಹ ತಮಗೆ ಇರತಕ್ಕಂಥ ಸಮಸ್ಯೆಗಳ ಬಗ್ಗೆ ರೈತರು ಸಹ ವಿಜ್ಞಾನಿಗಳೊಂದಿಗೆ ಚರ್ಚೆ ಮಾಡಿ ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ಸೂಕ್ತ ಪರಿಹಾರ ಕ್ರಮವನ್ನು ಕೈಗೊಂಡಿರ್ತಾರೆ.